Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶನಿವಾರ ಭಾನುವಾರದ ಎರಡು ದಿನದ ಬ್ಲಾಗ್ ಆಗಿರುತ್ತೆ ಇದು. ಇವತ್ತು ನನ್ನ ಮಗಂಗೆ ರಜೆ ಇದೆ. ಸ್ವಲ್ಪ ನಿಧಾನಕ್ಕೆ ಎದ್ದು ಕೆಲಸ ಎಲ್ಲ ಮುಗಿಸ್ದೆ, ಬಾಗಿಲೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಪೂಜೆನ ಮುಗಿಸ್ಕೊಂಡು ನಿಧಾನಕ್ಕೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಆಲೂಗೆಡ್ಡೆನೂ ತುರಿದು ಇಟ್ಕೊಂಡಿದ್ದೀನಿ. ಒಂದು ಆಲೂಗೆಡ್ಡೆನ ಕ್ಯಾಬೇಜ್ನ ಸಣ್ಣದಾಗಿ ಹಚ್ಕೊಂಡು ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ಮಾಡೋಕ್ಕೆ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಸ್ವಲ್ಪ ಜೀರಿಗೆ ಚಿಟಪಟ ಅಂದಮೇಲೆ ಇಲ್ಲಿ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವತ್ತು ಶನಿವಾರ ಅಲ್ವಾ, ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಸಾಯಂಕಾಲ. ಇವತ್ತು ಸ್ಯಾಟರ್ಡೆ, ಸ್ವಲ್ಪ ಫ್ರೀಯಾಗಿರುತ್ತೆ. ಸಂಡೇ ಹೋದರೆ ಸ್ವಲ್ಪ ಜಾಸ್ತಿ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಂಗೂ ರಜೆ ಇದೆ, ಸಾಯಂಕಾಲ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಆಫೀಸಿಂದ ಬಂದಮೇಲೆ ಇವತ್ತೆಲ್ಲ ಏನೇನು ತೊಗೋತೀನಿ, ಎಲ್ಲೆಲ್ಲಿಗೆ ಹೋಗಿದ್ವಿ, ಮತ್ತು ಭಾನುವಾರ ಎಲ್ಲೆಲ್ಲಿಗೆ ಹೋಗಿದ್ವಿ ಎಲ್ಲನೂ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ದಪ್ಪ ಸೈಜದ ಟೊಮೊಟೊನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಖಾರ ಖಾರದಲ್ಲಿ. ಅದಾದಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡು ಇದನ್ನು ಸ್ವಲ್ಪ ಹಂಗೇನೆ ಫ್ರೈ ಮಾಡಿಸ್ಕೊತೀನಿ, ಹಿಂಗೇನೆ ಎಣ್ಣೆಲಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಎಲೆಕೋಸನ್ನ ಚೆನ್ನಾಗಿ ತೊಳೆದು ಹಚ್ಚಿ ಇಟ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಹಾಕ್ಕೊಂಡು ಒಂದೇ ಒಂದು ಆಲೂಗೆಡ್ಡೆನೂ ತುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಇವಾಗ ಎರಡನ್ನೂ ಚೆನ್ನಾಗಿ ಒಂದು ಐದು ನಿಮಿಷ ಮೀಡಿಯಮ್ ಉರಿಲಲ್ಲಿ ಈ ಥರ ಫ್ರೈ ಮಾಡ್ಕೊತೀನಿ. ಮೀಡಿಯಮ್ ಉರಿ ಇಟ್ಕೊಂಡು ಮಾಡಿಕೊಂಡ್ರೆ ಚೆಂದ ಇಲ್ಲ ಅಂದರೆ ಸ್ವಲ್ಪ ತಳ ಹಿಡಿದ್ಬಿಡುತ್ತೆ, ಯಾಕಂದರೆ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಧನಿಯಾ ಪುಡಿ ಅದೆಲ್ಲನೂ, ಅದಕ್ಕೋಸ್ಕರ. ಇದು ಸ್ವಲ್ಪ ಫ್ರೈ ಆಗೋಷ್ಟರಲ್ಲಿ ಇದಕ್ಕೆ ಮಸಾಲೆನ ರುಬ್ಕೋತಾ ಇದ್ದೀನಿ. ಒಂದು ಜಾರನ್ನ ತೊಗೊಂಡು ಅದಕ್ಕೆ ಒಂದು ದೊಡ್ಡಷ್ಟು ಕಾಯಿ ತುರಿನ ಹಾಕ್ಕೊಂಡು ಒಂದು ಪೀಸಷ್ಟು ಚಕ್ಕೆ, ಐದರಿಂದ ಆರು ಲವಂಗನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಇಷ್ಟೇ ಮಸಾಲೆ, ಜಾಸ್ತಿ ಏನು ಹೆವಿ ಏನಿಲ್ಲ ಇದಕ್ಕೆ. ಇದು ಚೆನ್ನಾಗಿ ರುಬ್ಕೊಬಂದಮೇಲೆ ಈ ಸೈಡ್ ನೋಡ್ತಾ ಇರ್ಬೋದು, ಇಲ್ಲಿ ಕ್ಯಾಬೇಜನ್ನು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಫ್ರೈ ಆಗಿದೆಯಲ್ಲ, ಸ್ವಲ್ಪ ತಳ ಹಿಡಿತದೆ ಅಂತ ಹೇಳಿದ್ನಲ್ಲ, ನೋಡ್ತಾ ಇರ್ಬೋದು ಸ್ವಲ್ಪ ತಳ ಹಿಡ್ದಿದೆ ಅದು ರುಬ್ಬೋಷ್ಟರಲ್ಲಿ. ಅದು ಹಂಗೇನೆ ಫ್ರೈ ಮಾಡಿಕೊಂಡು ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕೋತಾ ಇದ್ದೀನಿ.
ರುಬ್ಬಿರುವಂತಹ ಮಸಾಲೆನ ಹಾಕ್ಕೊಂಡು ಅದೇ ಜಾರ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಈ ಸಮಯದಲ್ಲಿ ನಿಮಗೆ ಎಷ್ಟು ಹದ ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಡು, ನಾನು ಚಪಾತಿ ಮಾಡ್ತಾ ಇರೋದ್ರಿಂದ ಚಪಾತಿಗೆ ಕೂರ್ಮ ಥರ ಅಂದರೆ ಗೊಜ್ಜು ಥರ ಮಾಡ್ಕೊತಾ ಇದ್ದೀನಿ. ನನಗೆ ಈ ಹದ ಇದ್ದರೆ ಸಾಕು. ಈ ಸಮಯದಲ್ಲಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಇದು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು ಒಂದರಿಂದ ಎರಡು ವಿಜಿಲ್ನ ಬರ್ಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಆರಾಮಾಗಿ ಚಪಾತಿಗೆ ಆಗಲಿ ಇಲ್ಲ ಪೂರಿಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಮನೇಲಿ ಯಾವುದೇ ಒಂದು ತರಕಾರಿ ಇಲ್ಲ, ಇದೊಂದೇ ಇದೆ ಅಂತಂದಾಗ ನೀವು ಆರಾಮಾಗಿ ಮಾಡಿಕೊಂಡು ಚಪಾತಿ ಜೊತೆ ತಿನ್ಬೋದು. ಇವಾಗ ರೆಡಿ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ರೆಡಿ ಆಯಿತು. ತಿಂಡಿನೂ ಮುಗಿಸ್ಕೊಂಡ್ವಿ. ಸಾಯಂಕಾಲ ಇವಾಗ ಡಿ ಮಾರ್ಟ್ಗೆ ಹೋಗೋಣ ಅಂತ ಬಂದ್ವಿ. ಯಾಕಂದರೆ ಸಂಡೇ ಸ್ವಲ್ಪ ಜಾಸ್ತಿ ಇರುತ್ತೆ ರಶ್ಶು ಅಂತ ಹೇಳ್ಬಿಟ್ಟು ನಾವು ಸಾ ಇದು ಶನಿವಾರನೇ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡು ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಮೂರು ಜನನೂ ಬಂದ್ವಿ. ಎಲ್ಲರೂ ನೋಡ್ತಾ ಇದ್ದೀವಿ. ಆದರೆ ಇವತ್ತೂ ಅಷ್ಟೇ ರಶ್ ಇತ್ತು, ತುಂಬಾ ರಶ್ ಇತ್ತು ಇವತ್ತೂ. ನಾವು ಭಾನುವಾರ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಶನಿವಾರ ಬಂದ್ವಿ. ಅಪ್ಪ, ನೋಡೋಕ್ಕೆ ಆಯ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು. ನಾವೆಲ್ಲೂ ಏನೂ ತಗೊಳಕ್ಕಾಗ್ತಾ ಇರಲಿಲ್ಲ. ಇತ್ತಿಂದ ಹೋದರೆ ಅತ್ತಿಂದ ಬರೋಕ್ಕಾಗ್ತಿರ್ಲಿಲ್ಲ, ಅತ್ತಿಂದ ಬಂದರೆ ಇತ್ತಿಂದ ಹೋಗೋಕ್ಕಾಗ್ತಿರ್ಲಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಐಟಮ್ ತಗೊಳಕ್ಕೂ ಹಿಂಸೆ ಆಯ್ತಾಯಿತು. ಮತ್ತು ಬಿಲ್ ಹಾಕ್ಸೋಕ್ಕೂ ಸ್ವಲ್ಪ ಜಾಸ್ತಿನೇ ಜನ ಇತ್ತು ಅಂತಲೇ ಹೇಳ್ಬೋದು. ಹಂಗಾದ್ರೂ ಹೋಗ್ಬಿಟ್ಟು ನಮಗೇನೇನು ಬೇಕೋ ಅದೆಲ್ಲನೂ ತೊಗೊಂಡು ಇವಾಗ ಲಿಸ್ಟ್ ಎಲ್ಲ ಮಾಡ್ಕೊಂಡೋಗಿರ್ತೀನಿ ನಾನು, ಏನೇನು ತಗೋಬೇಕು ಏನು ಬಿಡಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ಎಲ್ಲನೂ ಲೀಸ್ಟೆಲ್ಲ ಮಾಡಿಸ್ಕೊಂಡು ಇವಾಗ ತಗೊಂಡಾದಮೇಲೆ ಇವಾಗ ಅದನ್ನು ಬಿಲ್ ಹಾಕಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನನ್ನ ಮಗನೂ ಅವ್ನಿಗೇನು ಬೇಕೋ ಅದೆಲ್ಲ ತೊಗೊಂಡು ಅವನಿಗೂ ಬಿಸ್ಕೆಟೆಲ್ಲ ತೊಗೊಂಡ್ವಿ. ಅವನು ಎತ್ತಿಡ್ತಾ ಇದ್ದಾನೆ ಬಿಲ್ ಹಾಕ್ಸೋಕ್ಕೆ ಅಂತೇಳ್ಬಿಟ್ಟು ಅವರಪ್ಪಂಗೆ ಸಹಾಯ ಮಾಡ್ತಾ ಇದ್ದಾನೆ. ಅಲ್ಲೇನು ವೀಡಿಯೋ ಏನು ಮಾಡೋಷ್ಟಿರಲಿಲ್ಲ, ನಾನು ಹಂಗೇನೆ ಒಂದೊಂದು ಏನೋ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಆ್ಯಡ್ ಮಾಡೋಣ ಅಂತೇಳ್ಬಿಟ್ಟು. ಇವಾಗ ಎಲ್ಲನೂ ತೊಗೊಂಡಾಯಿತು. ನಾವು ಬರೋಷ್ಟರಲ್ಲಿ ಒಂದು ಎಂಟೂವರೆ ಆಯಿತು. ಆರು ಗಂಟೇಲಿ ಹೋದ್ವಿ ನಾವು ಸಾಯಂಕಾಲ. ಬರೋಷ್ಟರಲ್ಲಿ ಎಂಟೂವರೆ ಎಂಟು ಮುಕ್ಕಾಲು ಆಗೇ ಹೋಯಿತು. ತುಂಬ ರಶ್ ಇತ್ತು ಅಂತ ಹೇಳಿದ್ನಲ್ಲ. ನೀವಂತೂ ನೀವು ಹೋಗೋರು ಯಾರಾದ್ರೂ ಡಿ ಮಾರ್ಟ್ಗೆ ಹೋದಾಗ ಶನಿವಾರ ಭಾನುವಾರ ಮಾತ್ರ ಹೋಗಬೇಡಿ, ಬೇರೆ ದಿನ ಹೋಗಿ. ಆಮೇಲೆ ಬಂದು ಐಟಮ್ ಎಲ್ಲ ತೊಗೊಂಡಿದ್ವಲ್ಲ ದಿನಸಿ ಎಲ್ಲನೂ, ಅದನ್ನೆಲ್ಲನೂ ನೀಟಾಗಿ ಕಾರು ಡಿಕ್ಕಿಗೆ ಹಾಕೋತಾ ಇದ್ದೀವಿ. ನಮ್ಗೆ ಏನೇನು ಬೇಕೋ ಅದೆಲ್ಲನೂ ಲೀಸ್ಟ್ ಮಾಡ್ಕೊಂಡು ಹೋಗಿದ್ದೆ, ಅದೆಲ್ಲನೂ ತೊಗೊಂಡು ಇವಾಗ ನಮ್ಮ ಯಜಮಾನ್ರು ಎಲ್ಲನೂ ಇಡ್ತಾ ಇದ್ದಾರೆ. ಈ ರೀತಿ ಈ ರೀತಿ ಎಲ್ಲನೂ ಇಟ್ಕೊಂಡು ನಾವು ಒಂದು ಎಂಟೂವರೆ ಆಗಿತ್ತು ಅನಿಸುತ್ತೆ ಮನೆಗೆ ಬಂದ್ವಿ. ನನ್ನ ಮಗನೂ ಎಲ್ಪ್ ಮಾಡ್ತಾಯಿದ್ದ ಅವರಪ್ಪಂಗೆ. ಬಂದು ಏನು ವೀಡಿಯೋ ಏನೂ ಮಾಡೋಕ್ಕೋಗಿಲ್ಲ, ಸ್ವಲ್ಪ ಲೇಟ್ ಆಗಿತ್ತಲ್ಲ ಅದಕ್ಕೋಸ್ಕರ. ನೆಕ್ಸ್ಟು ಡೇ ಇದು ಸಂಡೇ ಸಂಡೇ ಬ್ಲಾಗ್ ಆಗಿರುತ್ತೆ. ಸಂಡೇ ಸ್ವಲ್ಪ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾನ್ ವೆಜ್ ಮಾಡಿದ್ದೆ ಮನೇಲೂ. ನಾನ್ ವೆಜ್ ಎಲ್ಲ ತಿಂದ್ಕೊಂಡು ನನ್ನ ನಾದಿನಿಯರೆಲ್ಲ ಬಂದಿದ್ದರು. ಸ್ವಲ್ಪ ರಾಜರಾಜೇಶ್ವರಿ ನಗರಕ್ಕೆ ಹೋಗಬೇಕಿತ್ತು. ನಾನು, ನನ್ನ ಮಗ, ನನ್ನ ಅಳಿಯ, ನಮ್ಮ ಯಜಮಾನ್ರು ಮತ್ತು ನನ್ನ ನಾದಿನಿದಿರಿಬ್ಬರು ಮತ್ತು ನನ್ನ ತಂಗಿ ಒಬ್ಬಳು ಗಗನ ಅಂತ ಹೇಳ್ಬಿಟ್ಟು ಎಲ್ಲ ಹೋದ್ವಿ ನಮ್ಮ ಚಿಕ್ಕತ್ತೆ ಮನೆಗೆ. ಪಾಪು ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಅಲ್ಲೋಗಿ ನನ್ನ ನಾದಿನಿದು ರೀಸೆಂಟಾಗಿ ಒಂದು ವರ್ಷ ಆಯಿತು ಮದುವೆಯಾಗಿ, ಆಲ್ಬಮ್ ಬಂದಿತ್ತು. ಅವಳ್ದು ವೈಷ್ಣವಿ ಅಂತ ಹೇಳ್ಬಿಟ್ಟು ಅವಳ್ದು ಆಲ್ಬಮ್ ಬಂದಿತ್ತಲ್ಲ, ಎಲ್ಲರೂ ನೋಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಎಲ್ಲನೂ ಯಾವ ರೀತಿ ರೆಡಿ ಆಗಿದ್ವಿ ಮತ್ತು ಯಾವ ರೀತಿ ಕಾಣಿಸ್ತಾ ಇದ್ದೀವಿ ಅಂತ. ಇವಳು ನನ್ನ ನಾದಿನಿ, ನಮ್ಮ ಚಿಕ್ಕತ್ತೆ ಮಗಳು, ಅವಳೆಲ್ಲರಿಗೂ ಕಾಫಿನ ಕೊಡ್ತಾಯಿದ್ಲು. ಇವ್ರು ನಮ್ಮ ಯಜಮಾನ್ರು. ಪಾಪು ನೋಡೋಕೆ ಹೋಗಿದೆ ಅಂತ ಹೇಳಿದ್ವಲ್ಲ, ಅವ್ರಿಗಂತೂ ಹೆಣ್ಣು ಪಾಪು ಅಂದರೆ ಏನಾಗೈತೋ ಗೊತ್ತಿಲ್ಲ, ತುಂಬಾ ತುಂಬ ಅಂದರೆ ತುಂಬಾ ಇಷ್ಟ ಅವ್ರಿಗೆ ಹೆಣ್ಣು ಪಾಪು ಅಂತಂದರೆ. ಅವ್ರು ಇಲ್ಲಿ ಹೋದಾಗ ಮಗುನ ಎತ್ಕೊಂಡಿದ್ದು ಬರೋವರೆಗೂ ಬಿಡಲಿಲ್ಲ. ಇಲ್ಲಿ ನನ್ನ ಮಗ ಮತ್ತು ತಾಂಡವ್ ಇಬ್ಬರೂ ಆಟನ ಆಡ್ತಾಯಿದ್ರು. ಅವ್ರು ಆಟ ಆಡ್ತಾಯಿದ್ರಲ್ಲ, ನಮ್ಮ ಚಿಕ್ಕತ್ತೆ ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನನ್ನ ನಾದಿನಿ ಮತ್ತು ನಾವು ಎಲ್ಲ ಹೋಗಿದ್ವಲ್ಲ, ನಾನ್ ವೆಜ್ನ ಮಾಡ್ತಾಯಿದ್ದಾರೆ ತರಿಸ್ಬಿಟ್ಟು. ಬೇಡ ಅಂತ ಹೇಳಿದ್ರೆ ಹಂಗಾದ್ರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಬಾಬು ಮತ್ತು ಚಿಕನ್ ಫ್ರೈನ ಮಾಡಿದರು. ಚಿಕನ್ ಸಾಂಬಾರು ಮತ್ತು ಕಬಾಬು ಮಾಡಿದರು. ಇವಳು ನನ್ನ ತಂಗಿ ಗಗನ, ಇವಳು ಚಿಕನ್ ಸಾರು ಮಾಡಿದ್ಲು. ಇವಳು ಸಮಿತಾ ಅಂತ ಹೇಳ್ಬಿಟ್ಟು ನನ್ನ ನಾದಿನಿ ಚಿಕ್ಕತ್ತೆ ಮಗಳು, ಅವಳು ಕಬಾಬ್ ಮಾಡಿದ್ಲು. ಇವರು ನಮ್ಮ ಚಿಕ್ಕತ್ತೆ, ಅವರೂ ಹೆಲ್ಪ್ ಮಾಡ್ತಾಯಿದ್ರು. ನಾವೂ ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀವಿ. ನಮ್ಮ ಯಜಮಾನ್ರಂತೂ ಪಾಪುನ ಬಿಡಲೇ ಇಲ್ಲ, ಬರೋವರೆಗೂ ಜೊತೇಲಿ ಆಟ ಆಡಿಸಿದ್ದೇ ಆಯಿತು. ಬರೋಷ್ಟರಲ್ಲಿ ಸಂಡೇ ನೈಟ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಬರ್ತಾಯಿದ್ದೀವಿ ಮನೆಗೆ. ಇವತ್ತಿನ ಡೇ ಶನಿವಾರ ಭಾನುವಾರ ಡೇ ಈ ರೀತಿ ಇತ್ತು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.